ನೋಡಿ ಒಂದು ನಾನು ಈಗಲೇ ಹಿಂದಿನ ಕೂಡ ಹೇಳಿ ಕಾಂಗ್ರೆಸ್ ಪಾರ್ಟಿ ಮನೆ ಒಂದು ಮೂರು ಬಾಗಿಲಾಗಿ ನಿಂತೈತಿ ಕಾಂಗ್ರೆಸ್ನಲ್ಲಿ ಬಹಳಷ್ಟು ಮನೆಗಳಾಗಿದ್ದಾವ ಈಗಾಗಲೇ ಮುಖ್ಯಮಂತ್ರಿಗಳು ರೆಸಿಗ್ನೇಷನ್ ಕೊಡ್ತಾರ ಅಂತಕ್ಕಂಥ ಭಾವನೆ ಇಡೀ ಕಾಂಗ್ರೆಸ್ನಲ್ಲಿ ವ್ಯಕ್ತವಾಗಿರತಕ್ಕಂಥ ಕಾರಣಕ್ಕಾಗಿ ಟವಲ್ ಹಾಕೋರ ಸಂಖ್ಯೆ ಹೆಚ್ಚಿಗೆ ಆಗಿದೆ ಅದರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ ಎಂ ಬಿ ಪಾಟೀಲ್ರು ಇದ್ದಾರ ದೇಶಪಾಂಡೆ ಅವರು ಇದ್ದಾರೆ ಮೇಲಾಗಿ ನಮ್ಮ ಅವ್ರ ಬಂಡೆ ಅಂತ ಕರೀತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನಾನು ಆಗೇ ಬಿಟ್ಟೇನೆ ಮೂರ್ನಲ್ಲಿ ಅವರು ಇದ್ದಾರೆ ಹೇಗೆ ಅವರವರು ಅದು ಕಾಂಗ್ರೆಸ್ ಪಾರ್ಟಿ ಆಂತರಿಕ ವಿಚಾರದಲ್ಲಿ ನಾವ್ಯಾರು ಅದರಲ್ಲಿ ಭಾಳ ಹೇಳುವಂಥದ್ದು ಇರೋದಿಲ್ಲ ಕಾಂಗ್ರೆಸ್ ಪಾರ್ಟಿ ಅವ್ರ ನಿರ್ಧಾರ ತೆಗೆದುಕೊಳ್ಳಿ ಅಂದರೆ ಒಂದೊಂದು ಸದ್ಯ ಮುಖ್ಯಮಂತ್ರಿಗಳು ದರಸಾಧನಾಗಿ ರಾಜೀನಾಮೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತಾರೆ ಇವತ್ತು ಕರ್ನಾಟಕದ ಗೃಹ ಸಚಿವರಾಗಿರ್ತಕ್ಕಂಥ ಮಾನ್ಯ ಪರಮೇಶ್ವರ್ ಅವರು ಹುಬ್ಬಳ್ಳಿಯಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನೋಡಿದಾಗ ಇವತ್ತು ಭಾಳ ಸ್ಪಷ್ಟವಾಗುತ್ತೆ ಕರ್ನಾಟಕದಲ್ಲಿ ಬಾಂಗ್ಲಾದೇಶಿಗಳು ಎಷ್ಟು ಜನ ಇದ್ದಾರಾ ಏನಿದ್ದಾರೆ ಅಂತಕ್ಕಂಥದ್ದನ್ನು ಮಾಹಿತಿಯನ್ನು ರಾಜ್ಯ ಸರ್ಕಾರ ಇವತ್ತು ಕಲಿಹಾಕ್ಬೇಕಾಯ್ತು ಒಂದು ವಿಷಯವನ್ನು ಕೆ ಸೆಂಟ್ರಲ್ ಕೇಂದ್ರ ಸರ್ಕಾರದ ಮೇಲೆ ಅವರು ಒಂದು ಆಪಾದನೆಯನ್ನು ಮಾಡುವಂಥ ರೀತಿಯಲ್ಲಿ ಮಾತಾಡಿದ್ದಾರೆ ನಾನು ಭಾಳ ಸ್ಪಷ್ಟವಾಗಿ ಇದ್ದೀನಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ಒಟ್ಟು ಘಟನಾವಳಿಗಳನ್ನು ತೆಗೆದು ನೋಡ್ರಿ ಎರಡು ಸಾವಿರದ ಹದಿನಾಲ್ಕರಕ್ಕಿಂತ ಮುಂಚೆ ಇದೇ ಕ್ಯಾ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪಾಕಿಸ್ತಾನದಿಂದ ಹಿಡ್ಕೊಂಡು ನಸುಳ್ಕೋರು ಹಿಡ್ಕೊಂಡು ಬಾಂಗ್ಲಾದ್ ನುಸುಳಕೋರು ಯಾವ ಪ್ರಮಾಣದಲ್ಲಿ ಬರ್ತಿದ್ರು ಮತ್ತು ಏನಾಗ್ತಾ ಇತ್ತು ಅನ್ನೋಂಥದನ್ನು ಒಂದು ಸಲ ಅವ್ರು ಯೋಚನೆ ಮಾಡಲಿ ಆದರೆ ಇವತ್ತು ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಅವರ ನೇತೃತ್ವದ ಸರ್ಕಾರ ಬಂದಮೇಲೆ ಭಾಳ ಕಟ್ಟುನಿಟ್ಟಾಗಿ ಇವತ್ತು ಎಲ್ಲ ಕ್ರಮಗಳನ್ನು ಜಾರಿಗೊಳಿಸಿದ್ದಕ್ಕಾಗಿ ಇವತ್ತು ಬಾಂಗ್ಲಾ ಆಗಲಿ ಮತ್ತು ಪಾಕಿಸ್ತಾನದಿಂದಾಗಲಿ ನುಸುಳುಕೋರ ಸಂಖ್ಯೆಯಲ್ಲಿ ಭಾಳಷ್ಟು ತ್ರಿವಾಗಲಿದೆ ಅದ್ರ ಜೊತೆಗೆ ಇವತ್ತು ಭಯೋತ್ಪಾದನೆ ಅನ್ನುವಂಥಕ್ಕಂಥದ್ದನ್ನು ಇಡೀ ದೇಶದಲ್ಲಿ ತಾಂಡವ ನೃತ್ಯ ಆಡ್ತಕ್ಕಂಥ ಸಂದರ್ಭವನ್ನು ನಾವು ನೋಡಿದ್ವಿ ಆದರೆ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವ ಬಂದಮೇಲೆ ಎಲ್ಲ ಕಡೆಯೂ ಕೂಡ ಭಯೋತ್ಪಾದನೆ ಹತ್ತಕ್ಕಂಥ ಕೆಲಸ ಆಗಿದೆ ಆದರೆ ಒಂದು ಸೋಜಿಗದ ಸಂಗತಿ ಅಂತಂದರೆ ಭಯೋತ್ಪಾದನೆ ಎಲ್ಲೆಲ್ಲಿ ನಡಿತೈತೆ ಅಂತ ಕೇಳಿದಾಗ ಎಲ್ಲೆಲ್ಲಿ ಬಿ ಜೆ ಪಿ ಸರ್ಕಾರ ಇಲ್ಲ ಅಲ್ಲೆಲ್ಲ ಭಯೋತ್ಪಾದನೆ ಚಟುವಟಿಕೆಗಳು ನಡೀತಾವೆ ಕರ್ನಾಟಕದಲ್ಲಿ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಲಭೆ ಕೊರಗಳಾಗುತ್ತೆ ಈ ರೀತಿ ಇವತ್ತು ಏನಾಗಿದೆ ಅಂದರೆ ಯಾವುದೇ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬರುತ್ತೆ ಅಲ್ಲಿ ಅವ್ರಿಗೆಲ್ಲರಿಗೂ ಪೋಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಆಗ್ತಿದೆ ಅಂತಕ್ಕಂಥ ಘಟನೆಗಳು ಎದುರು ಬರ್ತಾ ಇದ್ದಾವೆ ನೋಡಿ ಇದರಲ್ಲಿ ಕೇಂದ್ರ ಮತ್ತು ರಾಜ್ಯ ಅಂತ ಅನ್ನೋಂಥದ್ದನ್ನು ಮಾನ್ಯ ಗೃಹ ಸಚಿವರು ಇದ್ರ ಬಗ್ಗೆ ಮಾತಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಇದಕ್ಕೆ ಎಲ್ಲರೂ ದೇಶದ ಭದ್ರತೆ ಅಂತಕ್ಕಂಥದ್ದು ಬಂದಾಗ ನಾವೆಲ್ಲರೂ ಒಟ್ಟಾಗಿ ಬಂದಾಗಿ ಕೇಂದ್ರ ರಾಜ್ಯ ಎಲ್ಲರೂ ಕೂಡಿ ನಾವು ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು ವಿನ ಇನ್ನೊಬ್ಬರ ಮೇಲೆ ಗೂಬಿ ಕುಡಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಹಾಗಾದರೆ ಕರ್ನಾಟಕದಲ್ಲಿ ಇಷ್ಟು ದಿವಸ ಐತಿ ಉಳ್ಕೊಂಡು ಇಲ್ಲಿ ಮಟ್ಟ ಯಾಕೆ ಹಿಡಿದಿರಲಿಲ್ಲ ಈ ಸರ್ಕಾರ ಬಂದು ಸುಮಾರು ಒಂದು ವರ್ಷ ವರ್ಷ ಆಗಕ್ಕೆ ಬಂತು ಹಾಗಾದರೆ ಇಷ್ಟು ದಿವಸ ಯಾಕೆ ಮಾಡಲಿಲ್ಲ ಎಲ್ಲ ಒಂದು ಕಡೆ ಹಿಂಟೆ ನಾವು ಕೊಟ್ಟಾಗ ಅಥವಾ ಏನಾರು ಬಂದಾಗ ಕೂಡ ಅವರು ಬಂಧನೆ ಮಾಡುವಂಥದ್ದಾಗುತ್ತೆ ಅದರಲ್ಲಿ ರಾಜಕಾರಣವನ್ನು ಬೆರೆಸಲಲ್ಲ ನೇರವಾಗಿ ಬಾಂಗ್ಲಾದ ನುಸುಳಿಕೋರಲ್ಲಿ ಪಾಕಿಸ್ತಾನ ನುಸುಳಿಕಲಿ ಅವನ್ನೆಲ್ಲರೂ ಕೂಡ ಬಂಧಿಸಿ ಒಳಗೆ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಆಗ್ರಹವನ್ನು ನಾನು ಮಾಡ್ತೇನೆ ರಾಜಕಾರಣ ಮಾಡ್ತೇವೆ ಅಂತೇಳಿ ನೋಡಿ ಇವತ್ತು ಸೇಡಿನ ರಾಜಕಾರಣ ರಾಜ್ಯದಲ್ಲಿ ಯಾರು ಮಾಡ್ತಾ ಇದ್ದಾರೆ ಅದು ಕಾಂಗ್ರೆಸ್ ಪಾರ್ಟಿ ಸರ್ಕಾರದಲ್ಲಿ ಸೇಡಿನ ರಾಜಕಾರಣ ಆಗ್ತಾ ಇದೆ ಇವತ್ತು ಬೇರೆ ಬೇರೆ ಭಾರತೀಯ ಜನತಾ ಪಾರ್ಟಿ ನಾಯಕರ ಮೇಲೆ ಎಫ್ ಐ ಆರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಯಾವುದೋ ಹಳೆ ಹದಿನೈದು ಇಪ್ಪತ್ತು ವರ್ಷದ ಆರ ಅವ್ರ ಮೇಲೆ ಹೇಳಿದಾರೆ ನಿಮ್ಮ ಮೇಲೆ ಆಪಾದನೆ ಇದೆ ಹಾಗಂದ್ರೆ ಆರ ಅವರು ಭಾಳ ಸ್ಪಷ್ಟವಾಗಿ ಹೇಳಿದಾರಲ್ಲ ನಿಮಗೆ ನಾನು ರಾಜೀನಾಮೆ ಕೊಡ್ತೀನಿ ನೀವು ಕೊಟ್ಬಿಟ್ರಿ ಅಂತ ಹೇಳ್ಯಾರ ಮತ್ತು ಮುಖ್ಯಮಂತ್ರಿಗಳು ಇದನ್ನು ಸವಾಲನ್ನು ಸ್ವೀಕಾರ ಮಾಡಲಿ ಮುಖ್ಯಮಂತ್ರಿಗಳು ಮೊದಲು ರಾಜೀನಾಮೆ ಕೊಡಲಿ ಮೂಢ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಇವತ್ತೇನು ರಾಜ್ಯ ಸರ್ಕಾರ ಸಿಕ್ಕಾಕೊಂಡೈತಿ ಅದನ್ನು ಮೊದಲು ನೈತಿಕ ಹೊಣೆಯನ್ನು ಹೊತ್ತು ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕನ್ನುವಂತ ಆಗ್ರಹವನ್ನು ಮಾಡ್ತೇನೆ ಹಾಗಾದ್ರೆ ಆ ಮಾನ್ಯ ನಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರು ಶಕ್ ನಿಮ್ಗೆ ಸವಾಲು ಹಾಕಿದಾರೆ ನಾ ರಾಜೀನಾಮೆ ಕೊಡ್ತೀನಿ ನೀವು ಕೊಡಿರಿ ಅಂತೇಳಿ ಹಾಗಾದ್ರೆ ಆ ಸವಾಲನ್ನು ಸ್ವೀಕರ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ಲ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಲ್ಲ ಗೊತ್ತಾಗಿದೆ ಮತ್ತು ಮನೆಯಲ್ಲಿ ಬರ್ತದೆ ಸದಿ ಜಾರಿ ಕರ್ಗಿಲ್ ಜೊತೆ ಡಿಸ್ಕಸ್ ಮಾಡಿದ್ದಾರೆ ನೋಡಿ ಒಂದು ನಾನು ಈಗಲೇ ಹಿಂದಿನ ಕೂಡ ಹೇಳಿ ಕಾಂಗ್ರೆಸ್ ಪಾರ್ಟಿ ಮನೆ ಒಂದು ಮೂರು ಬಾಗಿಲಾಗಿ ನಿಂತೈತಿ ಕಾಂಗ್ರೆಸ್ನಲ್ಲಿ ಭಾಳಷ್ಟು ಮನೆಗಳಾಗಿದ್ದಾವೆ ಈಗಾಗಲೇ ಮುಖ್ಯಮಂತ್ರಿಗಳು ರೆಸಿಗ್ನೇಷನ್ ಅಂತಕ್ಕಂಥ ಭಾವನೆ ಇಡೀ ಕಾಂಗ್ರೆಸ್ನಲ್ಲಿ ವ್ಯಕ್ತವಾಗಿರ್ತಕ್ಕಂಥ ಕಾರಣಕ್ಕಾಗಿ ಟವಲ್ ಹಾಕೋರ ಸಂಖ್ಯೆ ಹೆಚ್ಚಿಗೆ ಆಗಿದೆ ಅದರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ ಎಂ ಬಿ ಪಾಟೀಲ್ರು ಇದ್ದಾರೆ ದೇಶಪಾಂಡೆ ಅವರು ಇದ್ದಾರೆ ಮೇಲಾಗಿ ನಮ್ಮ ಅವರು ಬಂಡೆ ಅಂತ ಕೇಳ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನಾನು ಹಾಗೆ ಬಿಟ್ಟೇನಂಥ ಮೂಡಲ್ಲಿ ಅವರು ಇದ್ದಾರೆ ಹೀಗಾಗಿ ಅವರವರು ಅದು ಕಾಂಗ್ರೆಸ್ ಪಾರ್ಟಿ ಆಂತರಿಕ ವಿಚಾರದಲ್ಲಿ ನಾವ್ಯಾರು ಕೂಡ ಅದರಲ್ಲಿ ಭಾಳ ಹೇಳುವಂತದ್ದು ಏನಿರುದಿಲ್ಲ ಕಾಂಗ್ರೆಸ್ ಪಾರ್ಟಿ ಅವ್ರ ನಿರ್ಧಾರ ತೆಗೆದುಕೊಳ್ಳಿ ಆದ್ರೆ ಒಂದೊಂದು ಸದ್ಯ ಮುಖ್ಯಮಂತ್ರಿಗಳು ದರ್ಶಾಧನೆ ಕೊಡ್ತಾರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ